ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನಮಸ್ಕಾರ. ಶರಣು ಎಂದವರಿಗೆ ಶರಣು ಶರಣಾರ್ಥಿ ಅನ್ನುವ ಸಂಸ್ಕೃತಿ ನಮ್ಮದು. ಆ ಕಾರಣಕ್ಕಾಗಿ 3 ಸರ್ತಿ ನಮಸ್ಕಾರ ಹೇಳಿ ನಿಮ್ಮಿಂದ ಪ್ರತಿ ನಮಸ್ಕಾರವನ್ನು ಬಯಸಿದೆ ಅಷ್ಟೇ. ಮತ್ತು ಒಂದು ಕಾರಣ ಇದೆ. ತಾವೆಲ್ಲರೂ ಇವತ್ತು ಬಹಳ ಬಿಡುವು ಮಾಡಿಕೊಂಡು ಸರಣಿ ರಜೆಗಳು, ಸಾಲು ಸಾಲು ರಜೆಗಳು, ಅದರ ನಡುವೆಯೂ ಕೂಡ ನಾವು ಆಯೋಜಿಸಿರುವಂತಹ ಬೆಂಗಳೂರು ನಗರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಮೈಕೋ ಕನ್ನಡ ಬಳಗ ಈ ಎರಡೂ ಸಂಸ್ಥೆಗಳ ವತಿಯಿಂದ ಆಯೋಜಿಸಿರುವ ಸಮಾಜವಾದಿ ಧುರೀಣ ಶ್ರೀ ಶಾಂತವೇರಿ ಗೋಪಾಲಗೌಡ ಸ್ಮಾರಕ ಪ್ರಶಸ್ತಿ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ತಾವೆಲ್ಲರೂ ಒಂದು ಕ್ಷಣ ಈ ಕಡೆ ತಮ್ಮ ಏಕಾಗ್ರತೆಯನ್ನ ಹೆಚ್ಚಿಸಿಕೊಳ್ಳಲಿ ಅನ್ನುವ ಕಾರಣಕ್ಕಾಗಿಯೂ ಕೂಡ 3 ಬಾರಿ ನಮಸ್ಕಾರವನ್ನ ಮಾಡಿ ನಿಮ್ಮಿಂದ ಪ್ರತಿ ನಮಸ್ಕಾರವನ್ನ ಪಡೆದಿದ್ದೇನೆ. ಬಂಧುಗಳೇ, Karnataka ದ ನೆಲ, ಈ ಕನ್ನಡದ ನೆಲ ಎಂದೆಂದಿಗೂ, ಕೇವಲ ಇಂದಿಗಷ್ಟೇ ಅಲ್ಲ, ಎಂದೆಂದಿಗೂ ಮರೆಯಬಾರದ, ಮರೆಯಕೂಡದ ಓರ್ವ ರಾಜಕಾರಣಿ, ಓರ್ವ ಸಾಮಾಜಿಕ ಧುರೀಣ, ಸಮಾಜವಾದಿ ಧುರೀಣ ಯಾರಾದರೂ ಇದ್ದರೆ ಬಹುಶಃ ಏಕಮೇವ ದ್ವಿತೀಯ ವ್ಯಕ್ತಿ ಅವರೊಬ್ಬರೇ ಶಾಂತವೇರಿ ಗೋಪಾಲಗೌಡರು. ಬಹುಶಃ ಇವರು ನಮ್ಮೆಲ್ಲರಿಗೆ ಮಾದರಿ ಅಷ್ಟೇ ಅಲ್ಲ, ಅನುಕರಣೀಯ ಮತ್ತು ಆದರ್ಶನೀಯ ಕೂಡ. ಯಾತಕ್ಕೆ ನಾನು ಈ ಮಾತುಗಳನ್ನು ಹೇಳ್ತೇನೆ ಅಂದರೆ, ಇವತ್ತಿನ ರಾಜಕಾರಣದ ಬಗ್ಗೆ ನಾವು ಬಹಳ ಟೀಕೆ ಟಿಪ್ಪಣಿಗಳನ್ನು ಮಾಡ್ತಾ ಇದ್ದೇವೆ. ಆದರೆ ನಮ್ಮ ನಡುವೆ ಇದ್ದಂತಹ, ನಮಗೆ ಮಾದರಿಯಾಗಿ ಇರುವಂತಹ ವ್ಯಕ್ತಿಗಳನ್ನು ಮರೆತು ನಾವು ಮುನ್ನಡೀತಾ ಇದ್ದೇವೆ. ಪದೇ ಪದೇ ಅವರನ್ನ ಸ್ಮರಿಸಿಕೊಳ್ಳುವ ಕೆಲಸ ಆಗಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಸುದೈವವಶಾತ್ ನಾನು ಬೆಂಗಳೂರು ನಗರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಚುನಾವಣೆಯಲ್ಲಿ ಆಯ್ಕೆಯಾದ ಸಂದರ್ಭಕ್ಕೆ ಶಾಂತವೇರಿ ಗೋಪಾಲಗೌಡರ ಜನ್ಮಶತಾಬ್ದಿ ನಡೀತಾ ಇತ್ತು. 2021 ನವೆಂಬರ್ 21 ನಾವು ಹೊಸ ಆಡಳಿತ ಮಂಡಳಿಗೆ ಚುನಾವಣೆಯಲ್ಲಿ ಆಯ್ಕೆಯಾದ ಸಂದರ್ಭ. ಆವತ್ತು ಒಂದು ರೀತಿಯ ಉತ್ಸಾಹ ಸ್ಫೂರ್ತಿಯಿಂದ ಕೆಲಸ ಮಾಡುವ ತವಕದಲ್ಲಿ ಇದ್ದ ನಮಗೆ ಅನೇಕ ಜನರು ಆರಂಭದಲ್ಲಿ ನಿಮಗೆ ಗೊತ್ತು, ಚುನಾವಣೆಯಲ್ಲಿ ಗೆದ್ದಂಥವರಿಗೆ ಹಾರ ತುರಾಯಿಗಳನ್ನು ಹಾಕಿ ಸನ್ಮಾನವನ್ನು ಮಾಡಿ ಅಭಿನಂದಿಸುವ ಪ್ರೀತಿ ಪಾತ್ರರು ಹೆಚ್ಚಿಗೆ ಇರ್ತಾರೆ. ಅಂಥದ್ದೇ ಒಂದು ಸಂದರ್ಭವನ್ನು ನನ್ನ ಆತ್ಮೀಯ ಒಡನಾಡಿಗಳು, ಹಿತೈಷಿಗಳು, ಜೊತೆಗೆ ನಾನು ಪ್ರೀತಿಸುವಂಥವರು, ಬಹುಶಃ ನಮಗೆಲ್ರಿಗೂ ಗೊತ್ತು, ನಾಡಿನ ಬೆನ್ನೆಲುಬು ನಾವು ಒಬ್ಬೊಬ್ಬರು ಒಬ್ಬೊಬ್ಬರನ್ನ ಸ್ಮರಿಸ್ತೇವೆ. ಆದರೆ ಸಮಗ್ರವಾಗಿ ಸಮಷ್ಟಿಯಾಗಿ ನಾವು ಸ್ಮರಿಸಬೇಕಾದದ್ದು ಕೃಷಿಕರನ್ನ, ಕಾರ್ಮಿಕರನ್ನ, ಸೈನಿಕರನ್ನ ಮತ್ತು ಶಿಕ್ಷಕರನ್ನ. ಕೃಷಿಕರು, ಕಾರ್ಮಿಕರು, ಸೈನಿಕರು ಮತ್ತು ಶಿಕ್ಷಕರು ಈ ನಾಡನ್ನು ಕಟ್ಟುವ ಸುಭದ್ರ ಆಧಾರ ಸ್ತಂಭಗಳು. ಅಂತಹ ಆಧಾರ ಸ್ತಂಭಗಳ ಪೈಕಿ ಕಾರ್ಮಿಕ ವಲಯದಲ್ಲಿ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಕೇವಲ ಕಾರ್ಮಿಕರಾಗಿ ಅಷ್ಟೇ ಉಳಿಯದೆ ಕಾರ್ಮಿಕರ ಪರವಾಗಿ, ಕನ್ನಡದ ಅಸ್ಮಿತೆಯ ಪರವಾಗಿ, ಕನ್ನಡದ ಭಾಷೆ ಮತ್ತು ಸಂಸ್ಕೃತಿಯ ಪರವಾಗಿ, ಜೊತೆಗೆ ಇಡೀ ಕನ್ನಡ ನಾಡನ್ನು ಒಂದು ರೀತಿಯಾಗಿ ಸಮೃದ್ಧವಾಗಿ ಕಟ್ಟಬೇಕು ಅನ್ನುವ ಸದಾಶಯದೊಂದಿಗೆ ಶ್ರಮದಾನವನ್ನು ಮಾಡ್ತಾ, ಸಂಬಳಕ್ಕಾಗಿ ಶ್ರಮದಾನ ಮಾಡಬೇಕು ನಿಜ, ತೆಗೆದುಕೊಂಡ ಸಂಬಳವನ್ನು ಒಂದು ಭಾಗವನ್ನು ಅಲ್ಪಾಂಶವನ್ನಾದರೂ ಈ ಸಮಾಜವನ್ನು ಕಟ್ಟಲಿಕ್ಕೆ ನಾವು ಮರುಪಾವತಿ ಮಾಡ್ತೇವೆ ಅನ್ನುವ ಒಂದು ಉದಾತ್ತ ಗುಣಗಳನ್ನು ಇಟ್ಕೊಂಡಂಥವರು ಮೈಕೋ ಕನ್ನಡ ಬಳಗದ ಮತ್ತು ಮೈಕೋ ಕಾರ್ಖಾನೆಯ ಎಲ್ಲ ಕಾರ್ಮಿಕರು. ಅವರು ಕೂಡ ನನಗೆ ಅಭಿನಂದಿಸಬೇಕು, ನೀವು ಬರಬೇಕು ನಮ್ಮ ಕಾರ್ಖಾನೆಗೆ ಅಂತ ಕೇಳಿದಾಗ ಅವರ ಸಮಯಕ್ಕೆ ನಾನು ಹೋಗಲಿಕ್ಕೆ ಆಗದೇ ಇದ್ದರೂ ಅವರೊಂದು ಪದಾಧಿಕಾರಿಗಳ ಸಭೆಯನ್ನು ಏರ್ಪಡಿಸಿದರು. ಆ ಸಭೆಗೆ ನೀವು ಬನ್ನಿ ಅಂತ ಕರೆದ್ರು. ನಾನು ಅಲ್ಲಿಗೆ ಹೋಗಿ ಅವರ ಪ್ರೀತಿಯ ಅಭಿನಂದನೆಯನ್ನು ಸ್ವೀಕಾರ ಮಾಡಿದೆ. ಆಗ ಅವರಲ್ಲಿ ಮನವಿ ಮಾಡಿಕೊಂಡೆ ನಾನು, ಆತ್ಮೀಯ ಬಂಧುಗಳೇ, ಕನ್ನಡದ ಕೆಲಸವನ್ನು ಮಾಡಲಿಕ್ಕೆ ನಾನೊಬ್ಬ ಪ್ರತಿನಿಧಿ ಅಷ್ಟೇ, ನಾನೊಬ್ಬ ಪರಿಚಾರಕ ಅಷ್ಟೇ. ಈ ಪ್ರತಿನಿಧಿಗೆ ಹೆಗಲಿಗೆ ಹೆಗಲು ಕೊಡುವ, ಜೊತೆಯಾಗಿ ನಿಲ್ಲುವ ನಿಮ್ಮಂಥವರು ನನಗೆ ಅಗತ್ಯ ಇದೆ. ನಿಮ್ಮಿಂದ ಕನ್ನಡದ ಕೆಲಸಕ್ಕಾಗಿ ಒಂದಷ್ಟು ಉಪಕಾರ ಆಗಬೇಕಾಗಿದೆ ಅಂತ ಕೇಳ್ಕೊಂಡಾಗ ಏನಾಗಬೇಕು ಹೇಳಿ ಸರ್ ಅಂತಂದರು. ಆಗ ನಾನು ಹೇಳಿದೆ, ನಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲಿ ನಾವು ಹೇಳ್ಕೊಂಡಿದ್ವಿ ಒಂದಷ್ಟು ಅಗಾಧವಾದನ್ನ ಏನೇನೋ ಮಾಡ್ತೀವಿ ಅಂತೇಳಿ. ಏನು ಮಾಡಲಿಕ್ಕೂ ಕೂಡ ಬೇಕಾಗಿರ್ತಕ್ಕಂಥ ಎಲ್ಲರ ಸಹಕಾರ.
ಅವರು ಹೇಳಿದಾಗ ನಾನು ಹೇಳಿದೆ, ನೋಡಿ, ಒಂದು ಏಳೆಂಟು ಜನರ ಹೆಸರನ್ನ ನಿಮಗೆ ಸೂಚಿಸ್ತೇನೆ, ಅವರುಗಳ ಪೈಕಿ ಯಾರ್ದಾದ್ರೂ ಒಬ್ಬರ ಹೆಸರಿನಲ್ಲಿ ದತ್ತಿ ನಿಧಿಯನ್ನ ಕೊಡಿ, ದತ್ತಿ ನಿಧಿಯನ್ನ ಕೊಡಿ, ಒಂದು ಪ್ರಶಸ್ತಿಯನ್ನ ಸ್ಥಾಪನೆ ಮಾಡಿ ನಮ್ಮ ಅವಧಿಯಲ್ಲಿ 5 ವರ್ಷ ನಡೆಸೋಣ. ಆನಂತರದಲ್ಲಿ ಕೇಂದ್ರ ಪರಿಷತ್ತಿನ ಆಯೋಜನೆಯಲ್ಲಿಯೋ ಅಥವಾ ಮುಂದಿನ ಬೆಂಗಳೂರು ನಗರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧೀನದಲ್ಲೋ ಈ ಕಾರ್ಯಕ್ರಮ ನಿಮ್ಮ ಸಹಯೋಗದಲ್ಲಿ ಆಗತ್ತೆ ಅಂತ ಕೇಳಿದಾಗ ಬಹಳ ಆಲೋಚನೆ ಮಾಡಿ ಒಂದೆರಡು ತಿಂಗಳುಗಳ ನಂತರ ಎಲ್ಲ ಪದಾಧಿಕಾರಿಗಳು ನಮ್ಮ ಕಚೇರಿಗೆ ಬಂದು, ಸರ್ ನೀವು ಹೇಳಿದ ಹೆಸರಿಗೆ ನೀವು ಯಾರನ್ನಾದರೂ ಸೂಚಿಸಿ, ನಾನಲ್ಲಿ SK Karim ಖಾನ್ರನ್ನ, GS ಶಿವರುದ್ರಪ್ಪನವ್ರನ್ನ, ಸಿದ್ಲಿಂಗಯ್ಯನವ್ರನ್ನ, ಹೀಗೆ 8-10 ಹೆಸರುಗಳನ್ನ ಸೂಚಿಸಿದ್ದೆ. ಅದರಲ್ಲಿ ಶಾಂತವೇರಿ ಗೋಪಾಲಗೌಡರ ಹೆಸರು ಕೂಡ ಒಂದಾಗಿತ್ತು. ಅವರೇ ತೀರ್ಮಾನಿಸಿ ಹೇಳಿದ್ದು, ಸರ್ ಶಾಂತವೇರಿ ಗೋಪಾಲಗೌಡರ ಹೆಸರಿನಲ್ಲಿ ನೀವು ಕಾರ್ಯಕ್ರಮ ಮಾಡೋದಾದ್ರೆ ನಾವು ಸಹಕಾರ ಕೊಡ್ತೀವಿ ಅಂತ ಹೇಳಿದ್ರು. ಕಾಕತಾಳೀಯ ಅನ್ನುವ ಹಾಗೆ ಅದು ಜನ್ಮ ಶತಾಬ್ದಿ ವರ್ಷವೂ ಕೂಡ ಆಗಿತ್ತು. ಬಹಳ ಸಂತೋಷದಿಂದ ಆ ಯೋಜನೆಯನ್ನ ನಾವು ಕೈಗೆತ್ಕೊಂಡ್ವಿ. ಅವರು ದತ್ತಿಯನ್ನ ಇಡುವುದರ ಬದಲಾಗಿ, ಸರ್ ನಮಗೆ ದತ್ತಿ ನಿಧಿಗೆ ಎಷ್ಟು ಹಣ ಕೊಡಬೇಕು ಅಂತ ಕೇಳಿದಾಗ ಅದರ ಮೊತ್ತ ಜಾಸ್ತಿ ಇದ್ದದ್ರಿಂದ ಆನಂತರದಲ್ಲಿ ಆಲೋಚಿಸ್ತೇವೆ ಸರ್, ಆದರೆ ಈ ಅವಧಿಯಿಂದಲೇ 2021ರಿಂದಲೇ ನೀವು ಕಾರ್ಯಕ್ರಮವನ್ನು ಮಾಡಿ, ನಾವು ಕಾರ್ಯಕ್ರಮದ ಖರ್ಚು ವೆಚ್ಚವನ್ನು ನಾವು ಸಂಭಾಳಿಸ್ತೇವೆ, ಪ್ರಶಸ್ತಿ ಮೊತ್ತವನ್ನು ನಾವು ಕೊಡ್ತೇವೆ ಅಂತ ಹೇಳಿ ಬಹಳ ಉತ್ಸಾಹದಿಂದ ನಮ್ಮ ಜೊತೆಗೆ ನಿಂತರು ಮೈಕೋ ಕನ್ನಡ ಬಳಗದ ಎಲ್ಲ ಪದಾಧಿಕಾರಿಗಳು ಮತ್ತು ಮೈಕೋ ಕಾರ್ಖಾನೆಯ ಕಾರ್ಮಿಕರು. ಆ ಕಾರಣಕ್ಕಾಗಿ ಈ ಯೋಜನೆ, ಈ ಪ್ರಶಸ್ತಿ ಸ್ಥಾಪನೆ ಆಯಿತು. ಬಂಧುಗಳೇ, ಶಾಂತವೇರಿ ಗೋಪಾಲಗೌಡರು ಬಹುಶಃ ಅವರ ಹೆಸರನ್ನ ಕೇಳದ ಪ್ರಜ್ಞಾವಂತರು ಯಾರೂ ಇಲ್ಲ, ಕೇಳದ ಪ್ರಜ್ಞಾವಂತರು ಯಾರೂ ಇಲ್ಲ. ಅಷ್ಟರ ಮಟ್ಟಕ್ಕೆ ಅವರ ಹೆಸರು ಈ ನಾಡಿನಲ್ಲಿ ಮನೆ ಮಾತು. ಒಬ್ಬ ರಾಜಕಾರಣಿ ಎಷ್ಟು ಸರಳವಾಗಿ ಇರಬೇಕು, ಒಬ್ಬ ಶಾಸನ ಸಭೆಯ ಶಾಸಕನ ಜವಾಬ್ದಾರಿಗಳೇನು. ಇವತ್ತು ಶಾಸನ ಸಭೆಯ ಶಾಸಕರ ಜವಾಬ್ದಾರಿಗಳು ಮದುವೆಗೆ 25,000, ತಿಥಿಗೆ 10,000, ರಾಜ್ಯೋತ್ಸವಕ್ಕೆ 50,000, ನಾಟಕಕ್ಕೆ 50,000 ಕೊಟ್ಟರೆ ಅವರು ಶಾಸಕರು ಅಂತ ಹೇಳಿ ನಾವು ಭಾವಿಸಿದ್ದೇವೆ. ರಾಜಕಾರಣಿಗಳು ಕೂಡ ಬಹುತೇಕರು ಅದನ್ನೇ ಮಾಡ್ತಾ ಇರೋದು. ಆದರೆ ನಿಜವಾದ ಶಾಸಕ ಶಾಸನಗಳನ್ನು ರೂಪಿಸಬೇಕು, ಕಾಯ್ದೆಗಳನ್ನು ಚರ್ಚಿಸಬೇಕು, ಮಸೂದೆಗಳ ಬಗ್ಗೆ ಶಾಸನ ಸಭೆಯಲ್ಲಿ ಕರಾರುವಕ್ಕಾಗಿ ಇಡೀ ನಾಡಿನ ಸಮಾಜದ ಎಲ್ಲ ವರ್ಗಗಳ ಅಂಕಿಅಂಶಗಳನ್ನು ಇಟ್ಟುಕೊಂಡ ಹಾಗೆ ಅದನ್ನು ಸದೃಢವಾಗಿ ಸಾರ್ಥಕವಾದ ಚರ್ಚೆಯಲ್ಲಿ ಪ್ರಸ್ತುತಪಡಿಸಬೇಕು. ಅಂತಹ ಒಬ್ಬ ಶಾಸಕರು ಆಗಿದ್ದಂಥವರು ಶಾಂತವೇರಿ ಗೋಪಾಲಗೌಡರು. ತನ್ನ ಮನೆಯ ಬಾಗಿಲಿಗೆ ಬಂದಂಥ ನಾಗರಿಕರಿಗೆ ನನಗೆ ಮೋರಿ ಮಾಡಿಸ್ಕೊಡಿ, ಲೈಟ್ ಹಾಕಿಸ್ಕೊಡಿ ಅಂತ ಕೇಳಿದ್ರು ಕೂಡ ಅದೆಲ್ಲ ಪಂಚಾಯಿತಿಯವರು, ನಗರಸಭೆಯವರು, ಪುರಸಭೆಯವರು ಮಾಡ್ತಾರೆ. ನಾನೊಬ್ಬ ಶಾಸಕ, ನಾಡಿನ ಜನತೆಗೆ ಬೇಕಾಗುವ ಕಾಯ್ದೆ ಕಟ್ಟಳೆಗಳನ್ನು, ಶಾಸನಗಳನ್ನು ಚರ್ಚೆ ಮಾಡಲಿಕ್ಕೆ ಇರ್ತಕ್ಕಂಥವನು. ನಾನು ಅವರಿಗೆ ಹೇಳ್ತೇನೆ, ನೀವು ಅಲ್ಲಿ ಹೋಗಿ ಮಾಡಿಸ್ಕೊಳ್ಳಿ, ನನಗೆ ಅತ್ಯಮೂಲ್ಯವಾದ ಕೆಲಸ ಇದೆ ಅಂತೇಳಿ ನಿರ್ದಾಕ್ಷಿಣ್ಯವಾಗಿ ಹೇಳ್ತಿದ್ದಂಥ ಒಬ್ಬ ಧೀಮಂತ ನಿರ್ದಾಕ್ಷಿಣ್ಯ ರಾಜಕಾರಣಿ. ತನ್ನ ಕೊನೆಯ ಕಾಲವನ್ನು ಸರ್ಕಾರಿ ಆಸ್ಪತ್ರೆಯಲ್ಲಿ, ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಸರ್ಕಾರವೇ ಮುಂದೆ ನಿಂತು ಇವತ್ತು ಕೋಟಿಗಟ್ಟಲೆ ಹಣ ವಿನಿಯೋಗ ಮಾಡಿ ರಾಜಕಾರಣಿಗಳಿಗೆ ಚಿಕಿತ್ಸೆ ಕೊಡಿಸ್ತಾ ಇದೆ. ಆದರೆ ಆವತ್ತು ಕೊಡಿಸ್ಲಿಕ್ಕೆ ತಯಾರಿದ್ದಂಥ ಮುಖ್ಯಮಂತ್ರಿಗಳ Karnataka ದ ವಿಧಾನಸಭೆಯ ಎಲ್ಲ ಸೌಲಭ್ಯಗಳನ್ನು ತಿರಸ್ಕರಿಸಿ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಕಾಳಿಂಗರಾಯರ ಹಾಡುಗಳನ್ನು ಕೇಳ್ತಾ ಚಿಕಿತ್ಸೆಯನ್ನ ಪಡಿತಾ ಇದ್ದಂಥ ಒಬ್ಬ ಉದಾತ್ತ ರಾಜಕಾರಣಿ ಯಾರಾದರೂ ಇದ್ರೆ ಅದು ಶಾಂತವೇರಿ ಗೋಪಾಲ್ಗೌಡರು. ತನ್ನ ಹೆಂಡತಿ ಸೋನಕ್ಕನವರ ಹೆರಿಗೆ, ಇವತ್ತು ರಾಜಕಾರಣಿಗಳ ಮನೆಯವರ ಹೆಣ್ಣು ಮಕ್ಕಳ ಹೆರಿಗೆ ಎಲ್ಲಾಗತ್ತೆ ಅಂತ ನಮಗೆಲ್ಲ ಗೊತ್ತಿದೆ. ಆದರೆ ಅದನ್ನೂ ಕೂಡ ವಾಣಿ ವಿಲಾಸದಲ್ಲೇ ಆಗಬೇಕು. ಅದರಲ್ಲಿ ಪ್ರತ್ಯೇಕ ಕೊಡೆಯನ್ನು ಕೊಟ್ಟಿದ್ದಕ್ಕೆ ಅಲ್ಲಿಯ ವೈದ್ಯಾಧಿಕಾರಿಯನ್ನ ದಂಡಿಸಿ ಸಹಜವಾದ ಕೋಣೆಗೆ ಸ್ಥಳಾಂತರ ಮಾಡಿ ಹೆರಿಗೆಯನ್ನು ಮಾಡಿಸಿದಂಥವರು ಶಾಂತವೇರಿ ಗೋಪಾಲಗೌಡರು. ಅಂದ್ರೆ ನಾನು ಮಾದರಿಯಾಗಿರಬೇಕು. ಸರ್ಕಾರ ಅವರಿಗೆ ಒಂದು ನಿವೇಶನವನ್ನು ಕೊಟ್ಟಾಗ ಈ ನಾಡಿನ ಎಲ್ಲರಿಗೆ ಸೂರು ಕೊಟ್ಟ ನಂತರ ಏನಾದರೂ ಅವಕಾಶ ಇದ್ರೆ ಆನಂತರ ನನಗೆ ನಿವೇಶನ ಕೊಡಿ ಅಂತ ಅಂದವರು. ಇವತ್ತು ಜಿ ಕೆಟಗರಿಯಲ್ಲಿ ನಿವೇಶನಗಳನ್ನು ಎಷ್ಟರ ಮಟ್ಟಕ್ಕೆ ಒಂದಲ್ಲ ಒಂದು ತೆಗೆದುಕೊಂಡಿದ್ರೆ ಆಗಲಿ ಅವರು ಸಮಾಜ ಸೇವೆ ಮಾಡ್ತಾರೆ ಎನ್ಬೋದಿತ್ತು. ಹತ್ತಾರು ನೂರಾರು ನಿವೇಶನಗಳನ್ನು ತೆಗೆದುಕೊಂಡು ಹಗರಣಗಳಿಗೆ ಸಿಕ್ಕಿಗೆ ಹಾಕಿಕೊಳ್ಳುವಂತಹ ರಾಜಕಾರಣಿಗಳು ನಮ್ಮ ನಡುವೆ ಇದ್ದಾರೆ. ಅಂತಹ ಎಲ್ಲ ರಾಜಕಾರಣಿಗಳಿಗೆ ಮಾದರಿಯಾಗಿ ಆದರ್ಶವಾಗಿ ಉಳಿದಿರ್ತಕ್ಕಂಥವರು ಶಾಂತವೇರಿ ಗೋಪಾಲಗೌಡರು. ಅವರ ಹೆಸರಿನಲ್ಲಿ ಮೈಕೋ ಕನ್ನಡ ಬಳಗದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀರಾಮ್ ತೀರ್ಥ ಅವರು ಈಗಾಗಲೇ ಹೇಳಿದ್ದಾರೆ, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ನಿಕಟಪೂರ್ವ ಅಧ್ಯಕ್ಷರಿಗೆ 1 ಲಕ್ಷ ನಗದು ಪ್ರಶಸ್ತಿ, ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಮಕ್ಕಳಿಗೆ ಅಲ್ಲಿ ಧನ ಸಹಾಯ, ಲ್ಯಾಪ್ಟಾಪ್ ವಿತರಣೆ, ಹಾಗೆಯೇ ಕೆಟ್ಟಲ್ ಹೆಸರಿನಲ್ಲಿ ಪ್ರಶಸ್ತಿ, ಹೀಗೆ ಅನೇಕ ಸಾಮಾಜಿಕ, ಶೈಕ್ಷಣಿಕ, ಸಾಂಸ್ಕೃತಿಕ ಚಟುವಟಿಕೆಗಳನ್ನ ಮಾಡ್ತಾ ಇರ್ತಕ್ಕಂಥವ್ರು.
ನಮ್ಮೊಟ್ಟಿಗೆ ಕೈ ಜೋಡಿಸಿದಾಗ ಬಹಳ ಸಂತೋಷ ಆಯಿತು. ಮೊದಲನೇ ಕಾರ್ಯಕ್ರಮದಲ್ಲಿ ಗುಡದಳ್ಳಿ ಕೃಷ್ಣಪ್ಪನವರು, ಕನ್ನಡ ಚಳುವಳಿಯನ್ನ ಪ್ರತಿನಿಧಿಸ್ತಕ್ಕಂಥವರು, ಶಾಂತವೇರಿ ಗೋಪಾಲಗೌಡರ ನಿಕಟವರ್ತಿಯಾಗಿ ಅನುಯಾಯಿಯಾಗಿದ್ದಂಥವರು, ನಾಗಮೋಹನ್ ದಾಸ್ ಅವರು, ನಿವೃತ್ತ ನ್ಯಾಯಾಧೀಶರು ನಾಗಮೋಹನ್ ದಾಸ್ ಅವರು ಅವತ್ತು ಬಂದು ಪ್ರಶಸ್ತಿಯನ್ನ ಪ್ರದಾನ ಮಾಡಿದರು. ನಂತರದ ವರ್ಷದಲ್ಲಿ ನಾವು ರೈತಪರ ಹೋರಾಟಗಾರ್ತಿ ಮಂಡ್ಯದ ಅನಸೂಯಮ್ಮನವರಿಗೆ PGR ಸಿಂಧ್ಯಾರವರು ಬಂದು ಪ್ರಶಸ್ತಿಯನ್ನ ಪ್ರದಾನ ಮಾಡಿದರು. ಇದು ಮೂರನೇ ವರ್ಷ. ಬೀದಿ ಬದಿ ವ್ಯಾಪಾರಿಗಳ ಬವಣೆಗಳಿಗೆ ತನ್ನನ್ನು ತಾನು ಒಡ್ಡಿಕೊಂಡ ಹಾಗೆ ಕೆಲಸ ಮಾಡ್ತಿರ್ತಕ್ಕಂಥವ್ರು. ಬಹುಶಃ ಅವರ ಅಭಿನಂದನಾ ಪತ್ರವನ್ನ ಗೆಳೆಯ ಗಿರೀಶ್ ಅವರು ವಾಚನ ಮಾಡಿದ್ದಾರೆ, ನೀವೆಲ್ಲರೂ ಕೇಳಿಸ್ಕೊಂಡಿದ್ದೀರಿ. ಅದು ಅವರು ಓದಿ ಹೇಳಿರುವ ಸಾರಾಂಶವಾಗಿ ನಾನು ಹೇಳೋದಾದ್ರೆ, ನಿಮಗೆ ಗೊತ್ತಿರಬೇಕು ಬಂಧುಗಳೇ, ಬೀದಿ ಬದಿ ವ್ಯಾಪಾರಿಗಳಿಗೆ ಎಷ್ಟೆಲ್ಲ ಸಂಕಷ್ಟ ಇದೆ. ಒಂದು ಕಡೆ ಪೊಲೀಸ್ನವರ ಕಿರುಕುಳ, ಒಂದು ಕಡೆ ವ್ಯಾಪಾರಿಗಳೇ ಯಾರು ಗ್ರಾಹಕರಾಗಿ ಹೋಗ್ತಾರೋ ಅವರೇ ಎಷ್ಟೋ ಏನು ಆ ಬೀದಿ ಬದಿ ವ್ಯಾಪಾರಿಗಳನ್ನ ಗ್ರಾಹಕರೇ ಕಿರುಕುಳ ಮಾಡ್ತಾ ಇದ್ದಾರೆ. ನಾನೊಂದು ಉದಾಹರಣೆಯನ್ನ ನಿಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಉದಾಹರಣೆಗೆ ನಂದೊಂದು ಮುಖ್ಯ ರಸ್ತೆಯಲ್ಲಿ, ಯಾವ್ದಾದ್ರು ದೊಡ್ಡ ರಸ್ತೆಯಲ್ಲಿ ನಂದೊಂದು ಕಟ್ಟಡ ಇದ್ರೆ ಆ ಕಟ್ಟಡದ ಮುಂದೆ, ಆ ಸಂಕೀರ್ಣದ ಮುಂದೆ, ಕಾಂಪ್ಲೆಕ್ಸ್ ಮುಂದೆ ಬಸಮ್ಮನವರು ಒಂದು ಕಬ್ಬನ್ನು ಅಥವಾ ಗೆಣಸನ್ನು ಕಡಲೆಕಾಯಿಯನ್ನು ಇಟ್ಟು ವ್ಯಾಪಾರ ಮಾಡ್ತಾ ಇದ್ರೆ ಆಕೆ ಪೊಲೀಸ್ನವ್ರಿಗೂ ಹಫ್ತಾ ಕೊಡಬೇಕು, ದುರದೃಷ್ಟವಶಾತ್ ಆ ಕಟ್ಟಡದ ಮಾಲೀಕನಾಗಿರುವ ನನಗೂ ನೆಲಬಾಡಿಗೆ ಕೊಡಬೇಕು. ಆ ರಸ್ತೆ ಮತ್ತೆ ಪಾದಚಾರಿ ಮಾರ್ಗ ನನ್ನ ಆಸ್ತಿ ಅಲ್ಲ, ನಾನು ಬಳಸ್ಕೊಳ್ಳಿಕ್ಕೆ ಇರ್ತಕ್ಕಂಥ ಆಸ್ತಿ ನಿಜ, ಆದರೆ ಅದು ಸಾರ್ವಜನಿಕರ ಆಸ್ತಿ. ಅಲ್ಲಿ ಹೊಟ್ಟೆಪಾಡಿಗಾಗಿ ಬಂದು ಕೂತು ವ್ಯಾಪಾರ ಮಾಡುವ ವ್ಯಾಪಾರಿಗಳ ಹತ್ರ ದನ ಪಿಶಾಚಿಗಳು ನೆಲಬಾಡಿಗೆಯನ್ನು ಕೇಳ್ತಾರೆ ಅಂತಂದ್ರೆ ನಾವೆಂಥ ಸಮಾಜದಲ್ಲಿದ್ದೇವೆ? ಇಂತಹ ಅನೇಕ ಸಂಕಷ್ಟಗಳಿಗೆ ಅವರ ಅಭಿನಂದನಾ ಪತ್ರದಲ್ಲಿ ನೀವೆಲ್ಲರೂ ಕೇಳಿದ್ದೀರಿ. BCom ಓದಲಿಕ್ಕೆ ಹೋದಂತಹ ಹೆಣ್ಣು ಮಗಳು ಕಡು ಬಡತನದಲ್ಲಿ ಸಂಜೆ ಕಾಲೇಜಿನಲ್ಲಿ ಓದನ್ನು ಮುಂದುವರಿಸಲಿಕ್ಕೆ ಸಾಧ್ಯ ಆಗದೆ ತನ್ನಮ್ಮನ ಜೊತೆ ಕೈ ಹಿಡಿದು ನಡೆದು ಆಟ ಆಡಬೇಕಾಗಿದ್ದಂಥ ಒಬ್ಬ ಬಾಲಕಿ ಕಡುಬಡತನವನ್ನು ಉಂಡು ಶಿಕ್ಷಣವನ್ನು ಮುಂದುವರಿಸಲಿಕ್ಕಾಗದೆ ಕೊನೆಗೆ ನನ್ನ ತಾಯಿಯಂತೆ ಯಾರೆಲ್ಲ ಬೀದಿ ಬದಿ ವ್ಯಾಪಾರಿಗಳಿದ್ದಾರೋ ಅವರ ಹಾಗೆ ಯಾರೆಲ್ಲ ಸಂಕಷ್ಟಗಳಿಗೆ ಒಳಗಾಗಿದ್ದಾರೋ ಅವರ ಮುಖವಾಣಿಯಾಗಿ ನಾನು ಕೆಲಸ ಮಾಡಬೇಕು ಅಂತ ಹೇಳಿ ಹೋರಾಟವನ್ನು ಕೈಗೆತ್ಕೊಂಡವರು. BPLನಲ್ಲಿ ಕೆಲಸ ಸಿಕ್ಕಿದ್ರು ಕೂಡ ಅಲ್ಲಿ ಮತ್ತೆ ಕೆಲಸ ಬಿಟ್ಟು ಬೀದಿ ಬದಿಗೆ ಬಂದು ವ್ಯಾಪಾರವನ್ನು ನಡೆಸಿದಂಥವರು ಮತ್ತೆ ಅವರ ಪರವಾಗಿ ಹೋರಾಟ ಮಾಡಿ ಪೊಲೀಸರ ಲಾಠಿ ಏಟನ್ನು ಕೂಡ ತಿಂದಂಥವರು. ಶಾಂತವೇರಿ ಗೋಪಾಲ್ಗೌಡರಿಗೂ ಬಸಮ್ಮನವ್ರಿಗೂ ಏನು ಸಂಬಂಧ?
ಸಂಬಂಧ ಇದೆಯಲ್ವಾ? ಕಡು ಬಡವರ ಪರವಾಗಿ, ಗೇಣಿದಾರರ ಪರವಾಗಿ, ಭೂರಹಿತರ ಪರವಾಗಿ ಚಳವಳಿಯನ್ನು ಮಾಡಿದ್ದಂತಹ ಶಾಂತವೇರಿ ಗೋಪಾಲಗೌಡರು ಈ ರೀತಿ ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡಲಿಕ್ಕೆ ನೆಲವಿಲ್ಲದವರ ಪರವಾಗಿ ದನಿಯಾಗಿ ನಿಂತಿರುವ ಬಸಮ್ಮನವರಿಗೆ ನಾವು ಪ್ರಶಸ್ತಿಯನ್ನು ಕೊಟ್ಟಾಗ ನಿಜಕ್ಕೂ ಆ ಪ್ರಶಸ್ತಿಯ ಮೌಲ್ಯವರ್ಧನೆ ಆಗುತ್ತೆ, ಶಾಂತವೇರಿ ಅವರಿಗೆ ಗೌರವ ಸಲ್ಲಿಸಿದ ಹಾಗೆ ಆಗುತ್ತೆ ಅಂತ ಹೇಳಿ ನಮ್ಮ ಮೈಕೋ ಕನ್ನಡ ಬಳಗದ ಬಂಧುಗಳು ಕೇಳಿದ್ರು. ಸರ್, ಈ ಬಾರಿ ಕಾರ್ಮಿಕರ ದಿನಾಚರಣೆಯ ದಿನ ನಾವು ಪ್ರಶಸ್ತಿಯನ್ನ ಕೊಡೋಣ, ಯಾರಾದರೂ ಕಾರ್ಮಿಕರ ಪರವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಿಗೆ ನೀವು ಆಯ್ಕೆ ಮಾಡಲಿಕ್ಕೆ ನಮ್ಮ ಆಶಯ ಇದೆ ಅಂತ ಹೇಳಿದ್ರು. ಅದರ ಅಡಿಯಲ್ಲಿ ಅವರ ಆಶಯಕ್ಕೆ ಅನುಗುಣವಾಗಿ ಅವರೇನು ಆಯ್ಕೆಯ ಪ್ರಕ್ರಿಯೆಯಲ್ಲಿ ಇರೋದಿಲ್ಲ, ಮೈಕೋ ಕನ್ನಡ ಬಳಗದ ಯಾರೂ ಕೂಡ ಬಂದು ಆ ಸಭೆಯಲ್ಲಿ ಇರೋದಿಲ್ಲ. ನಾವು ನಮ್ಮ ಪದಾಧಿಕಾರಿಗಳು ನಾವೆಲ್ಲರೂ ಸೇರಿ ಸಮಾಜದ ಯಾವ ನೆಲೆಯಲ್ಲಿ ನಾವು ಗುರುತಿಸಬೇಕು, ಎಲ್ಲಿ ಲಾಬಿ ಮಾಡ್ತಾ ಇಲ್ಲ, ಎಲ್ಲಿ ಬದ್ಧತೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಪ್ರಶಸ್ತಿಗಳು ಬಿಕರಿಗೆ ಇದ್ದಾವೆ, ಪ್ರಶಸ್ತಿಗಳ ಬಗ್ಗೆ ಅನೇಕ ವಾದ ವಿವಾದಗಳು ನಡೀತಾ ಇದೆ. ಇಂತಹ ಸಂದರ್ಭದಲ್ಲಿ ನಾವು ಅತ್ಯಂತ ಪ್ರಾಮಾಣಿಕತೆಯಿಂದ, ನಿಷ್ಕಲ್ಮಶವಾದ ದೃಷ್ಟಿಕೋನದಿಂದ ಒಬ್ಬರನ್ನ ಆಯ್ಕೆ ಮಾಡಬೇಕು ಅಂತೇಳಿ ನಮ್ಮೆಲ್ಲ ಪದಾಧಿಕಾರಿಗಳು ಚರ್ಚೆ ಮಾಡಿ ಮಾಹಿತಿಯನ್ನು ಸಂಗ್ರಹ ಮಾಡಿ ಅವರನ್ನು ಕೇಳ್ಕೊಂಡಾಗ ನಿಮ್ಮ ಸ್ವಪರಿಚಯ ಕಳಿಸ್ಕೊಡಿ ಅಂದ್ವಿ. ಯಾತಕ್ಕೆ ಅಂತ ಕೇಳಿದ್ರು, ಅವರಿಗೆ ಮಾಹಿತಿ ಕೊಟ್ಟಿಲ್ಲ, ಆದರೂ ಬೇಕಾಗಿದೆ ಕಳಿಸ್ಕೊಡಿ ಅಂತ ಕೇಳಿ ನಾವು ಈ ರೀತಿಯ ಹತ್ತಾರು ಜನಗಳ ಸ್ವಪರಿಚಯವನ್ನು ತರಿಸ್ಕೊಂಡು ಅವರ ಪರಿಚಯವನ್ನು ತಿಳ್ಕೊಂಡು ಇವರು ಸೂಕ್ತ ಅಂತ ಹೇಳಿ ನಾವು ಆಯ್ಕೆ ಮಾಡಿದ್ದೇವೆ. ಬಹುಶಃ ಬಸಮ್ಮನವರ ಆಯ್ಕೆಗೆ ಈ ಸಭಾಂಗಣದಲ್ಲಿ ಇರ್ತಕ್ಕಂಥ ಮತ್ತು ಈ ಸಭಾಂಗಣದ ಹೊರಗಡೆಯೂ ಇರ್ತಕ್ಕಂಥ ಈ ಬೆಂಗಳೂರಿನ ಸಮಸ್ತ ಕನ್ನಡಿಗರ ಒಂದು ಬೆಂಬಲ ಇದೆ ಅಂತ ಹೇಳಿ ನಾನು ಭಾವಿಸ್ತೇನೆ, ಸಮ್ಮತಿ ಇದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಬಂಧುಗಳೇ, ಕಾರ್ಮಿಕರಾಗಿ ತಾವೆಲ್ಲರೂ ಈ ಕನ್ನಡ ನಾಡಿನ, ಕನ್ನಡದ, Karnataka ದ ಸರ್ವತೋಮುಖ ಬೆಳವಣಿಗೆಗೆ ಅತ್ಯಂತ ಬದ್ಧತೆಯಿಂದ, ಉತ್ಸಾಹದಿಂದ ಕೆಲಸ ಮಾಡ್ತಿರ್ತಕ್ಕಂಥವ್ರು. ಬೆಂಗಳೂರು ನಗರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರ, ನಮ್ಮ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಪುರುಷೋತ್ತಮ ಬಿಳಿಮಲೆಯವರಿಗೆ ಗಮನಿಸಲಿಕ್ಕೆ ನಾನು ಕೋರ್ಕೊಳ್ತಾ ಇದ್ದೇನೆ. ನಮ್ಮ ಘೋಷವಾಕ್ಯ ಒಂದಿದೆ, ಬೆಂಗಳೂರಿನಲ್ಲಿ ಕನ್ನಡ ಉಳಿದರೆ Karnataka ದಲ್ಲಿ ಕನ್ನಡ ಉಳಿದೀತು ಅನ್ನುವುದು ನಮ್ಮ ಘೋಷವಾಕ್ಯ. ಇವತ್ತು ವಲಸಿಗರಿಂದ ತುಂಬಿ ತುಳುಕ್ತಾ ಇರ್ತಕ್ಕಂಥ ಬೆಂಗಳೂರಿನಲ್ಲಿ ನಾವು ಕನ್ನಡಿಗರು ಅಲ್ಪಸಂಖ್ಯಾತರೇನೋ ಅನ್ನುವ ಹಾಗೆ ಒಂದು ಅನಾಥ ಪ್ರಜ್ಞೆಯಿಂದ ನಾವಿದ್ದೇವೆ. ಇವತ್ತು ಅವರು ನಡೆಸ್ತಾ ಇರ್ತಕ್ಕಂಥ ದಾಳಿ, ಅವರು ನಡೆಸ್ತಾ ಇರ್ತಕ್ಕಂಥ ಹಾವಳಿ, ದೈಹಿಕ ಹಲ್ಲೆಗಳು, ನಮ್ಮ ಬೃಹತ್ ಬೆಂಗಳೂರು ಮಹಾನಗರ ಸಾರಿಗೆಯ ನಿರ್ವಾಹಕರಿಗೆ ದೈಹಿಕ ಹಲ್ಲೆ ಮಾಡ್ತಾರೆ, ತಾನೇ ಕೆಲಸ ಮಾಡುವ ಯಾವುದೋ ಒಂದು ಕಟ್ಟಡದ ಮಾಲೀಕರನ್ನ ಕೊಲ್ಲುತ್ತಾರೆ. ಬೀದಿಯಲ್ಲಿ ಆಟ ಆಡುವ ಹೆಣ್ಣು ಮಕ್ಕಳನ್ನ, ಹಸು ಕಂದಮ್ಮಗಳನ್ನ ಕರ್ಕೊಂಡೋಗಿ ದುರುಪಯೋಗ ಮಾಡಿಕೊಂಡು ಕೊಲ್ತಾರೆ. ಇದೆಲ್ಲ ಆಗ್ತಾ ಇರ್ತಕ್ಕಂಥದ್ದು ಎಲ್ಲಿಂದ? ಇವತ್ತು ವಲಸಿಗರಿಂದ ಅಂತ ಏಕಾಂಗಿಯಾಗಿ ನಾವು ಒಂದು ರೀತಿ ಸಾರಾಸಗಟಾಗಿ ಹೇಳೋದಲ್ಲ, ಆದರೆ ಅವರನ್ನ ಸಹಿಸ್ಕೊಳ್ತಾ ನಾವು ಜಾಗೃತವಾಗಬೇಕಾಗಿದೆ. ನಾವು ಜಾಗೃತರಾಗೋದ್ರ ಮೂಲಕ ಅವರನ್ನು ಕೂಡ ಈ ಕನ್ನಡದ ಸಂಸ್ಕೃತಿಗೆ, ಕನ್ನಡದ ಜಾಯಮಾನಕ್ಕೆ ಒಗ್ಗಿಸಿಕೊಳ್ಳುವ ಹಾಗೆ ನಾವು ಕೆಲಸ ಮಾಡಬೇಕಾಗಿದೆ. ಆಗ ಮಾತ್ರವೇ ಬೆಂಗಳೂರಿನಲ್ಲಿ ಕನ್ನಡ ಉಳಿಲಿಕ್ಕೆ ಸಾಧ್ಯ. ಇಲ್ಲಾದರೆ ಬಹುಶಃ ಭಯೋತ್ಪಾದಕರ ಅಥವಾ ದುಷ್ಕೃತ್ಯಗಳನ್ನ ಗೈಯುವವರ ತಾಣವಾಗುತ್ತೆ ಬೆಂಗಳೂರು. ಆ ಕಾರಣಕ್ಕಾಗಿ ಕನ್ನಡದ ಸಂಸ್ಕೃತಿ ಶರಣು ಎನ್ನುವರಿಗೆ ಶರಣು ಶರಣಾರ್ಥಿ ಎನ್ನುವ ಸಂಸ್ಕೃತಿ, ಎಲ್ಲ ಅತಿಥಿ ಅಭ್ಯಾಗತರನ್ನ ಪ್ರೀತಿಯಿಂದ ಕಾಣುವ ಸಂಸ್ಕೃತಿ, ಎಲ್ಲರನ್ನ ಸಹಭಾಷಿಕರು, ಸಹಧರ್ಮೀಯರು, ಸಹಜಾತಿಯವರು, ಸಹಬಂಧುಗಳು ಅಂತ ಹೇಳಿ ಸ್ವೀಕರಿಸಿ ಅವರನ್ನು ನಾವು ಅಪ್ಪಿಕೊಳ್ಳುವ ಮತ್ತೆ ಈ ಸಂಸ್ಕೃತಿಗೆ ಒಗ್ಗಿಕೊಳ್ಳುವ ಹಾಗೆ ಮಾಡುವ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ. ಆ ಕಾರಣಕ್ಕಾಗಿ ನಾವು ಪರಸ್ಪರ ನಿರಂತರವಾಗಿ ಒಂದು ಎರೆಹುಳುವಿನ ಹಾಗೆ ಕೆಲಸ ಮಾಡಬೇಕಾಗಿದೆ. ನಾವೇನು ಅವರಿಗೆ ಹಿಡಿದು ಬಡಿಬೇಕಾಗಿಲ್ಲ, ಕೊಲ್ಲಬೇಕಾಗಿಲ್ಲ, ಓಡಿಸಬೇಕಾಗಿಲ್ಲ. ನಾವು ಅವರನ್ನ ಪ್ರೀತಿಯಿಂದ ಒಗ್ಗಿಸಿಕೊಳ್ಳಬೇಕಾಗಿದೆ. ಆ ಕೆಲಸವನ್ನ ಕನ್ನಡ ಸಾಹಿತ್ಯ ಪರಿಷತ್ತು, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ, ನಾಡಿನ ಎಲ್ಲ ಕನ್ನಡ ಪರ ಸಂಘ ಸಂಸ್ಥೆಗಳು ಸಾತ್ವಿಕವಾಗಿಯೂ ಅಗತ್ಯ ಬಿದ್ದರೆ ಕ್ರಾಂತಿಕಾರಿಕವಾಗಿಯೂ ಕೂಡ ಕೆಲಸ ಮಾಡಬೇಕಾಗತ್ತೆ. ಆ ಕಾರಣಕ್ಕಾಗಿ ನಾವು ನೀವೆಲ್ಲರೂ ಜೊತೆಯಾಗಿ ನಿರಂತರವಾಗಿ ಕನ್ನಡದ ಕೆಲಸಗಳಿಗೆ ಮುಂದಾಗೋಣ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೇನೆ. ನಮಸ್ಕಾರ.